ಬಿಡು. ಅದು ಎಲ್ಲಿಂದ ಶುರು ಮಾಡಿರೋದು? ನಿಮ್ಮ ಮನೆಯಿಂದಲೇ ಶುರು ಮಾಡಬೇಕು ಅಂತ ಹೇಳಿರೋದು. ನೀರನ್ನ ಸೋಸಿ ಬಳಸೋದು, ಸೋಸಿ ಕುಡಿಯೋದು, ಈ ಎಲ್ಲ ವಿಚಾರವನ್ನ ನಮ್ಮ ಜೈನ ಧರ್ಮದಲ್ಲಿ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಇಂಥ ಚಿಕ್ಕ ಚಿಕ್ಕ ವಿಚಾರಗಳನ್ನ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಮಹಿಳೆಯರಿಗೆ ಯಾಕೆ ಹೇಳ್ಬೇಕು? ಯಾಕೆಂದ್ರೆ ತಾಯಿಯೇ ಮೊದಲ ಗುರು. ತಾಯಿಯಂದಿರು ಅವರು ಮಕ್ಕಳಿಗೆ ಹುಟ್ಟಿದಾಗ್ಲಿಂದ ಹೇಗೆ ಕುಳಿತುಕೊಳ್ಬೇಕು, ಹೇಗೆ ಮಾತನಾಡಬೇಕು ಅಂತ ಹಿಡಿದು ಇಡೀ ಜೀವನದ ರೂಪರೇಖೆಯನ್ನು ಮಾಡುವಂಥವ್ರು ತಾಯಿಯರೇ. ತಂದೆ ಏನೇ ರಕ್ಷಣೆ ಕೊಡ್ಬೋದು, ಆದರೆ ತಾಯಿಯೇ ಸಂಸ್ಕಾರವನ್ನು ಕೊಡುವಂಥದ್ದು, ಒಳ್ಳೆ ವಿದ್ಯೆಯನ್ನು ಕೊಡುವಂಥವಳು, ಬುದ್ಧಿಯನ್ನು ಕೊಡುವಂಥದ್ದು. ಅದಕ್ಕೆ ತಾವೆಲ್ಲರೂ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಎಲ್ಲರಿಗೂ ನಮ್ಮ ಏನು ಬೇಸಿಕ್ ಜೈನ ಧರ್ಮದ ಬೇಸಿಕ್ ಅಹಿಂಸೆ, ಎಲ್ಲಿ ಎಲ್ಲಿ ನಾವು ಅಹಿಂಸೆಯನ್ನು ಪಾಲನೆ ಮಾಡಬೇಕು, ಎಲ್ಲಿಂದ ನಮ್ಮ ಸಾಧ್ಯವಿದೆಯೋ ಅಲ್ಲಿ ನಾವು ಹಿಂಸೆಯಿಂದ ದೂರ ಇರಲಿಕ್ಕೆ ಪ್ರಯತ್ನಿಸಬೇಕು. ಆಚಾರವಿರಲಿ ವಿಚಾರವಿರಲಿ ಎಲ್ಲದರಲ್ಲೂ ನಾವು ಅಹಿಂಸೆಯನ್ನು ಪಾಲಿಸುವಂಥ ಭಾವನೆಯನ್ನು ಮಕ್ಕಳಲ್ಲಿ ಬೆಳೆಸಬೇಕು. ಅದೇ ನಿಜವಾದ ಧರ್ಮ. ಇವತ್ತು ಲೋಕದಲ್ಲಿ ನಾನಾ ಧರ್ಮಗಳು ಹುಟ್ಟಿದ್ವು, ನಾನಾ ಧರ್ಮದ ಬೆಳೆದವು, ಅವು ಉಚ್ಛ್ರಾಯ ಸ್ಥಿತಿಯಲ್ಲಿದ್ದು ಅವುಗಳೆಲ್ಲ ನಾಶ ಆಗೋಗಿದ್ದಾವೆ. ಆದರೆ ಜೈನ ಧರ್ಮವನ್ನು ನಾವು ಯಾವಾಗಲೂ ಅನಾದಿ ನಿಧನ ಧರ್ಮ ಅಂತೀವಿ. ನಾವು ಹೇಳುವಾಗ ಅನಾದಿ ನಿಧನ ಧರ್ಮ ಹಿಂದೆ ಇತ್ತು, ಇವತ್ತು ಇದೆ, ನಾಳೆಯೂ ಇರುತ್ತೆ ಅನ್ನುವಂಥ ಸಂಕಲ್ಪದೊಂದಿಗೆ ನಾವು ಹೇಳ್ತೀವಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಧರ್ಮದಲ್ಲಿ ಯಾವತ್ತಿಗೂ ಸಹ ಧರ್ಮದ ವಿಚಾರದಲ್ಲಿ ಕಾಂಪ್ರಮೈಸ್ ಆಗಿಲ್ಲ. ನೀವು ಜಗಳ ಮಾಡಿಕೊಂಡ್ರೆ ಕಾಂಪ್ರಮೈಸ್ ಆಗ್ಬೋದು, ಬೇರೆ ವಿಚಾರದಲ್ಲಿ ಕಾಂಪ್ರಮೈಸ್ ಆಗ್ಬೋದು, ಆದರೆ ಧರ್ಮದ ವಿಚಾರದಲ್ಲಿ, ತತ್ವದ ಬೇರೆ ವಿಚಾರದಲ್ಲಿ ಕಾಂಪ್ರಮೈಸ್ ಆಗ್ಬೋದು, ಆದರೆ ಧರ್ಮದ ವಿಚಾರದಲ್ಲಿ, ತತ್ವದ ವಿಚಾರದಲ್ಲಿ ಜೈನ ಧರ್ಮದಲ್ಲಿ ಯಾವತ್ತೂ ಸಹ ಅದು ಇರೋದೇ ಸರಳವಾಗಿದೆ. ಸರಳವಾಗಿರೋದನ್ನ ಇನ್ನಷ್ಟು ಸರಳ ಮಾಡಲಿಕ್ಕೆ ಸಾಧ್ಯವಿಲ್ಲ. ಎಲ್ಲರೂ ಸಹ ಪಾಲನೆ ಮಾಡಲಿಕ್ಕೆ ಯೋಗ್ಯವಾಗಿದೆ. ಯಾಕೆಂದ್ರೆ ನೀವು ಬದುಕಬೇಕು ಅಂತ ಆಸೆ ಪಡ್ತೀರಾ ಅಂದ್ರೆ ಬೇರೆ ಜೀವಿಗಳಿಗೂ ಸಹ ಬದುಕೋಕೆ ಆಸೆ ಇದೆ. ಅದಕ್ಕೆ ನೀವು ಬದುಕು ಮತ್ತು ಬದುಕಲು ಬಿಡು ಅಂತ ಹೇಳಿರುವ ಆ ತತ್ವವನ್ನ ಅನಾದಿ ಕಾಲದಿಂದಲೂ ನಾವು ಪಾಲಿಸ್ಕೊಂಡು ಬಂದಿದ್ದೀವಿ. ಆ ನಿಟ್ಟಿನಲ್ಲಿ ನಮ್ಮ ಧರ್ಮವನ್ನ ನಾವು ಶ್ರದ್ಧೆಯಿಂದ ಪಾಲಿಸಬೇಕು. ಬೇರೆ ಧರ್ಮದವನ್ನು ಸಹ ನಾವು ಅಗೌರವ ಮಾಡಬೇಕು ಅಂತಿಲ್ಲ, ಅವುಗಳನ್ನು ಸಹ ಗೌರವಿಸಬೇಕು. ಆದರೆ ನಮ್ಮ ಧರ್ಮದ ಮೇಲೆ ಶ್ರದ್ಧೆ ಇಟ್ಟು ಪಾಲಿಸಬೇಕು. ಇದೇ ನಿಜವಾದಂಥ ನಮ್ಮ ಧರ್ಮದ ಸಂಸ್ಕಾರವಾಗಿದೆ. ಈ ಸಿದ್ಧಚಕ್ರ ಮಹಾಮಂಡಲ ವಿಧಾನದ ಮೂಲಕವಾಗಿ ಪರಮಪೂಜ್ಯ ಮುನಿಶ್ರೀಗಳು ಅತ್ಯಂತ ಧರ್ಮೋಪದೇಶ ಸಂಸ್ಕಾರವನ್ನು ಕೊಡುವ ಮೂಲಕ ಜಾಗೃತಿಯನ್ನು ಮಾಡ್ತಿದ್ದಾರೆ. ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ಧಾರ್ಮಿಕ ಶಿಬಿರಗಳನ್ನು ಮಾಡುವ ಮೂಲಕವಾಗಿ ಅಲ್ಲಿಯ ಮಕ್ಕಳಲ್ಲಿ, ದೊಡ್ಡವರಲ್ಲಿ ಎಲ್ಲರಲ್ಲೂ ಸಹ ಬಸದಿಗೆ ಬರುವ ಸಂಸ್ಕಾರವನ್ನು ಕೊಡ್ತಾ ಇದ್ದಾರೆ. ನಾವು ಹೆಮ್ಮೆಯಿಂದ ಹೇಳ್ತೀವಿ, ಎಲ್ಲ ನಾವು ಧೈರ್ಯವಾಗಿ ಹೇಳ್ತೀವಿ, ಇವತ್ತು ನಮ್ಮ ದಿಗಂಬರ ಜೈನ ಸಮಾಜದ ಒಂದು ದೊಡ್ಡ ಕೊರತೆ ಅಂತ ಹೇಳಿದ್ರೆ, ಕೋಟಿ ಖರ್ಚು ಮಾಡಿ ಬಸದಿ ಕಟ್ತೀರಾ, ಆದರೆ ಆ ಬಸದಿಗೆ ಮಾತ್ರ ವಾರ್ಷಿಕ ಪೂಜೆಗೆ ಬರಬೇಕು ಅಂದರೆ ನಿಮ್ಮ ಮನೆಗೆ ಬಂದು ಕರೆದ್ರೂ ಬರ್ಲಿಕ್ಕೆ ತಯಾರಿರೋದಿಲ್ಲ. ಆದರೆ ನೀವು ಅನ್ಯ ನಮ್ಮ ಧರ್ಮದ ಸಹಧರ್ಮೀಯರು ಶ್ವೇತಾಂಬರಗಳನ್ನು ನೋಡಿ ಕಲಿಬೇಕು. ಅವರು ಬಸದಿ ಕಟ್ಟೋ ಮುಂಚೆಯಿಂದಲೇ ಮೊದಲು ನಾವು ಬಸ್ತಿ ಇರೋ ಜಾಗದಲ್ಲೇ ಮನೆ ತಗೊಳ್ತಾರೆ. ಬಸ್ತಿ ಇಲ್ಲ ಅಂದರೂ ಮನೆ ಕಟ್ಟೋ ಜಾಗದಲ್ಲಿ ಬಸ್ತಿಗೆ ಜಾಗ ತಗೊಂಡು ಬಸ್ತಿ ಕಟ್ಟಿಸಿ ಅವರು ಮೊದಲು ಮಾಡುವ ಕೆಲಸ ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋಗ್ತಾರೆ, ಆಮೇಲೆ ಅಂಗಡಿಗೆ ಹೋಗ್ತಾರೆ, ಆಫೀಸ್ಗೆ ಹೋಗ್ತಾರೆ. ನಮ್ಮವ್ರು ಹಾಗಲ್ಲ, ಮೊದಲು ಎದ್ದೇಳ್ತಾರೆ, ಎದ್ರೆ ಸೀದಾ ಹೋಗೋದು ಅಂಗಡಿಗೋ ವ್ಯಾಪಾರಕ್ಕೆ ಹೋಗ್ತಾರೆ. ದೇವಸ್ಥಾನಕ್ಕೆ ಹೋಗೋದು ಯಾವಾಗ? ವರ್ಷಕ್ಕೆ ಒಂದು ಸಲ. ಯಾವಾಗ? ಅನಿವಾರ್ಯ, ಜನಿವಾರ ಅನಿವಾರ್ಯ ಅಲ್ವಾ? ಜನಿವಾರ್ಯ ಯಾವಾಗ ಜನಿವಾರ ಹಬ್ಬ ಇರುತ್ತೆ ಅವಾಗ ಹೋಗ್ತಾರೆ. ಯಾಕೆಂದ್ರೆ ಎಲ್ಲ ಶ್ರಾವಕರು ಬಂದಿರ್ತಾರೆ, ನಾ ಹೋಗ್ಲಿಲ್ಲ ಅಂದ್ರೆ ಯಾಕೆ ಬಂದಿಲ್ಲ ಅಂತ ಕೇಳ್ತಾರೆ ಅಂತೇಳಿ ಜನಿವಾರಿ ಒಂದು ಅನಿವಾರ್ಯ, ಒಂದು ಮಹಾವೀರ್ ಜಯಂತಿ ಒಂದು. ಯಾಕೆಂದ್ರೆ ಹರಾಜ್ಗಿರ ತಗೊಳ್ಬೇಕಲ್ಲ, ತಗೊಳ್ಳಿಲ್ಲ ಅಂದ್ರೆ ದೊಡ್ಡ ಮನುಷ್ಯರು ಏನು ತಗೊಂಡಿಲ್ಲ ಅಂತ ಕೇಳ್ತಾರೆ ಅಂತೇಳಿ ಮಹಾವೀರ್ ಜಯಂತಿಗೊಂದು. ಇಲ್ಲ ಒಂದು ತಿಥಿ, ಯಾರಾದರೂ ಸಾಯ್ಬೇಕು, ಸಂಬಂಧಿಕರು ಯಾರೋ ನೆಂಟರು ಇಷ್ಟು ಸಾಯ್ಬೇಕು, ಸತ್ರೆ ದೇವಸ್ಥಾನಕ್ಕೆ 11ನೇ ದಿವಸಕ್ಕೆ ಪೂಜೆಗೆ ಹೋಗ್ತೀರಾ, ಇಲ್ಲ ಅಂದ್ರೆ ಬಸ್ತಿಗೆ ಹೋಗೋದಿಲ್ಲ. ಅಂದ್ರೆ ದೇವಸ್ಥಾನಕ್ಕೆ ಕಟ್ಟಿದ್ದೇನಕ್ಕಂತ ಆಯ್ತು? ಜನವರ ಹಾಕೊಳಕ್ಕಾಯ್ತು, ಹರಾಜ್ ತಗೊಳಕ್ಕಾಯ್ತು, ಇಲ್ಲ ಸತ್ರೆ ತಿಥಿ ಮಾಡಕ್ಕೆ ದೇವಸ್ಥಾನ ಕಟ್ಟದಂಗಾಯ್ತು. ಸಂಸ್ಕಾರಕ್ಕೆ ಅಂತೇಳಿ ಅಲ್ವೇ ಅಲ್ಲ ಅಂತ ನೀವು ತಿಳ್ಕೊಂಡಿದ್ದೀರ. ಎಲ್ಲಿವರೆಗೆ ಶ್ರಾವಕರ ನಿಜವಾದ ಧರ್ಮ ಯಾವುದು? ದಾಣಂ ಪೂಜಂ ಸಾವಯ ದಮ್ಮಂ. ದಾಣಂ ಪೂಜೆ ಯಾವಾಗ? ವಾರ್ಷಿಕ ಪೂಜೆಗೆ ದಾನ ಮಾಡೋದಲ್ಲ. ಎಲ್ಲ ತಿಳ್ಕೊಳ್ಳೋದೇನಂದ್ರೆ ದಾನ ಪೂಜೆ ಅಂದ್ರೆ ಬಸ್ತಿ ಕಟ್ಲಿಕ್ಕೆ ಕೇಳಕ್ ಬಂದಿದ್ರು ದಾನ ಮಾಡಿದೆ, ವಾರ್ಷಿಕ ಪೂಜೆ ಕೇಳಕ್ ಬಂದಿದ್ರು ದಾನ ಮಾಡಿದೆ, ಅದಕ್ಕೆ ದಾನ ಹೇಳಿಲ್ಲ. ದಾನಂ ಪೂಜಂ ಸಾವಯದಮ್ ಅಂತ ಹೇಳಿದ್ದಾರೆ ಅಂದ್ರೆ ಅದು ನಿಮ್ಮ ಷಟ್ಕ್ರಿಯೆಗಳಲ್ಲೇ ಇದೆ. ದೇವಪೂಜಾ ಗುರುಪಾಸ್ತಿ ಸ್ವಾಧ್ಯಾಯಂ ಸಂಯಮಂ ತಪಃ ದಾನಶ್ಚೇತಿ ಗೃಹಸ್ಥಾನಿ ಷಟ್ಕರ್ಮಾಣಿ ದಿನೇ ದಿನೇ, ವರ್ಷೇ ವರ್ಷೇ ಅಂತ ಹೇಳಿಲ್ಲ, ಪಕ್ಷೇ ಪಕ್ಷೇ ಅಂತ ಹೇಳಿಲ್ಲ, ಯಾವಾಗಲೂ ಒಂದ್ಸಲ ಕೊಡಿ ಅಂತ ಹೇಳಿಲ್ಲ. ಈ ಆರು ಕ್ರಿಯೆಗಳನ್ನ ಪ್ರತಿನಿತ್ಯ ಪಾಲಿಸ್ಬೇಕು ಅಂತ ಹೇಳಿರೋದು. ನಾವೆಲ್ಲ ಮಾಡ್ತಿರೋದೇನೋ ದಿಗಂಬರ ಸಂಪ್ರದಾಯ, ನಾವು ದೇವಸ್ಥಾನಕ್ಕೆ ಹೋಗೋದು ಬಿಟ್ಟಿದ್ದೀವಿ. ಅದಕ್ಕೆ ಏನಾಗುತ್ತೆ, ಎಷ್ಟೋ ಕಡೆ ಗೊಂದಲ ಆಗುತ್ತೆ. ದೇವಸ್ಥಾನಗಳು ಅಂದ್ರೆ ಏನಾಗುತ್ತೆ, ದೇವಸ್ಥಾನಗಳು ಯಾರಿದ್ದಾರೆ? ಪಂಡಿತರಿದ್ದಾರೆ. ಅಂದ್ರೆ ಪಂಡಿತರಿಗೋಸ್ಕರ ಕಟ್ಸ್ಕೊಟ್ಟಿದ್ದ ದೇವಸ್ಥಾನ ನೋಡ್ಕೊಳ್ಳೋರು ಯಾರು? ಪಂಡಿತರು. ದೇವಸ್ಥಾನ ತೆಗಿಯೋರು ಪಂಡಿತರೆ, ಅಭಿಷೇಕ ಮಾಡೋದು ಪಂಡಿತರೆ, ಕಸ ಗುಡಿಸೋದು ಪಂಡಿತರೆ, ಕೊನೆಗೆ ದೇವರಿಗೆ ಆರತಿ ಮಾಡೋದು ಪಂಡಿತರೆ, ಕೊನೆಗೆ ಬೀಗ ಹಾಕೋದು ಪಂಡಿತರೆ. ದೇವಸ್ಥಾನ ಕಟ್ಸಿದ ಯಾರಿಗೆ? ಪಂಡಿತರಿಗೆ.
ಶ್ರಾವಕರದೇನು ಕರ್ತವ್ಯನೇ ಇಲ್ಲ ಅಂತ. ಮೊದಲೆಲ್ಲ ನಿಮ್ಮ ನಿಮ್ಮ ಊರುಗಳದ್ದು ನೋಡಿ, ತಿರುಗಿ ನೋಡಿ, ಹುಬ್ಳಿ, ಬೋಗಾರ್ಗಲ್ಲಿ, ಮಾವೀರ್ಗಲ್ಲಿ ಅಲ್ಲೆಲ್ಲ ಜೈನರೇ ಇದ್ರು. 3 3 4 4 ದೇವಸ್ಥಾನ ಇತ್ತು. ಬೆಳಗ್ಗೆ ಎದ್ರೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅವರು ಕಟ್ಕೊಂಡಿದ್ರು. ತುಮಕೂರು, ಚಿಕ್ಕಪೇಟೆ, ಚಿಕ್ಕಪೇಟೆಯಲ್ಲಿ ದೇವಸ್ಥಾನ, ದೇವಸ್ಥಾನ ಸುತ್ತ ಜೈನರು. ಮಂಡ್ಯದಲ್ಲಿ ಮಂಡಿಪೇಟೆ, ಮಂಡಿಪೇಟೆ ಮಧ್ಯ ಬಸ್ತಿ ಸುತ್ತ ಎಲ್ಲ ವ್ಯಾಪಾರ. ಮೈಸೂರು, ಎಲ್ಲೆಲ್ಲಿ ಯಾವ ಊರಲ್ಲಿ ಇದ್ದಾವೆ, ಇಲ್ಲೂ ನಿಮ್ಮ ಹಾವೇರಿಲ್ಲೂ ಅಷ್ಟೇ, ಎಲ್ಲ ಕಡೆಯೂ ದೇವಸ್ಥಾನ ಇದ್ದ ಜಾಗದಲ್ಲೇ ನಮ್ಮ ಸಮಾಜ ಇತ್ತು. ಈಗೆಲ್ಲ ದಿಗಂಬರರಿಗೆ ಏನು ಕಷ್ಟ ಅಂದರೆ ಮನೆ ಮುಂದೆ ಗಾಡಿ ನಿಲ್ಸಕ್ಕೆ ಜಾಗ ಇಲ್ಲ, ಕಾರ್ ಹೋಗಲ್ಲ, ಕಾರ್ ಬರಲ್ಲ, ನೆಂಟರು ಬರಲ್ಲ ಅಂತ ಹೇಳ್ತಾರೆ ಅಂದ್ಕೊಂಡು ನೀವೆಲ್ಲ ಮನೇನ ನಿಮ್ಮ ಬಸ್ತಿ ಹತ್ರ ಇದ್ದದ್ದು ಬಿಟ್ರಿ, ಊರು ಹೊರಗಡೆ ಅಲ್ಲಿ ಮಶಾಣ ಇತ್ತೋ ಏನಿತ್ತೋ ಗೊತ್ತಿಲ್ಲ, ಪ್ಲಾಟ್ ಮಾಡಿದ್ದಾರೆ ಅಂದರೆ ಅಲ್ಲೊಂದು ಜಾಗ ತೊಗೊಂಡ್ರಿ, ಮನೆ ಕಟ್ಸಿದ್ರಿ. ಇಲ್ಲಿ ನಿಮ್ಮ ಬಸ್ತಿ ಹತ್ರ ಜಾಗ ಬಿಟ್ರಿ, ಇಲ್ಲಿ ಬೇರೆಯವ್ರು ಯಾರೋ ಬಂದು ಸೇರ್ಕೊಂಡ್ರು ಅಂದರೆ ನೀವು ದೇವಸ್ಥಾನ ಹಿಂದೆ ನಿಮ್ಮ ಅಜ್ಜಂದಿರು ಮುತ್ತಾತಂದಿರು ದೇವಸ್ಥಾನಕ್ಕೋಸ್ಕರ ನಮ್ಮ ಪೀಳಿ ಮುಂದೆ ಬರುವಂಥ ಪೀಳಿಯಿಂದ ಪೀಳಿ ಧರ್ಮ ಉಳಿಲಿ ಅಂತೇಳಿ ಬಸ್ತಿ ಪಕ್ಕ ಮನೆ ಕಟ್ಕೊಂಡಿದ್ರು. ನೀವು ಮುಂದೆ ಯಾವ ಪೀಳಿನೂ ಬರಬಾರ್ದು ಅಂತೇಳಿ ಡಿಸ್ಕನೆಕ್ಟ್ ಮಾಡಿ ತಗೊಂಡೋಗ್ಬಿಟ್ರಿ. ಇದು ಹಾಗಾಗಬಾರ್ದು. ನಮ್ಮಲ್ಲೂ ಸಹ ದಾನಂ ಪೂಜಾ, ದಾನ ಅಂದರೆ ದಿನ 1 ಲಕ್ಷ ದಾನ ಕೊಡಬೇಕು ಅಂತಲ್ಲ, ದುಡಿದ ಭಾಗದ ಒಂದು ಅಂಶವನ್ನು ಪ್ರತಿನಿತ್ಯ ಎತ್ತಿಡಬೇಕು ಅಥವಾ ಬಸದಿಗೆ ಹೋಗಿ ನಾವು 1 ರೂಪಾಯಿ ಹಾಕಬೇಕು. ನಮ್ಮ ಹತ್ರ ಎಲ್ಲ ಡಾಟಾ ಕಲೆಕ್ಷನ್ ಇದೆ, ಅದಕ್ಕೆ ನಾವು ಸ್ಪಷ್ಟವಾಗಿ ಹೇಳ್ತೀವಿ. ಎಷ್ಟೋ ದೇವಸ್ಥಾನದ ಹುಂಡಿ ಕಲೆಕ್ಷನ್ ಎಷ್ಟು ಅಂತ ಕೇಳ್ತೀವಿ ನಾವು. ಆ ಹುಂಡಿ ತೆಗೆದ್ರೆ ಊರಲ್ಲಿ 300 ಮನೆ ಇರ್ತವೆ, ಆ ಹುಂಡಿಲಿ ತೆಗೆದ್ರೆ 10,000 ಬರಲ್ಲ. ನಮಗೆ ಆಶ್ಚರ್ಯ ಆಗುತ್ತೆ, ಅಷ್ಟು ಮನೆ ಇದಾವೆ ನಿಮ್ಗೆ ವರ್ಷಕ್ಕೆ 10,000 ಬರಲ್ಲ ಅಂತೀರ ಅಂದರೆ, ಬರಲ್ಲ ಅಂದರೆ ಇದೇ ಬಸ್ತಿಗೆ ಹಾಕೋದು ದಾನ ಮಾಡೋದು ಯಾರಿಗೆ? ಈ 10 ರೂಪಾಯಿ ಹುಂಡಿಗೆ ಹಾಕಿದ್ರೆ ಇದು ಕಮಿಟಿಯವರು ಬಳಸ್ತಾರೋ ಇಲ್ವೋ, ಕಮಿಟಿಯವ್ರು ಏನು ಮಾಡ್ತಾರೆ ಇದನ್ನು, ಕಮಿಟಿಯವರು ಇದು ಖರ್ಚು ಮಾಡ್ತಾರೆ, ಅವ್ರೇನಾದ್ರೂ ಖರ್ಚು ಮಾಡಿಬಿಡ್ತಾರೆ. ಇದೇ ಯೋಚನೆ ಮಾಡಿ ಹುಂಡಿಗೆ ದುಡ್ಡು ಹಾಕೋ ಮುಂಚೆ ನಾವು ಯೋಚನೆ ಮಾಡ್ತೀವಿ, ಈ ಹುಂಡಿ ದುಡ್ಡು ಹಾಕಿದ್ರೆ ಯಾರಿಗೆ ಹೋಗುತ್ತೆ ಅನ್ನೋದೇ ಚಿಂತೆ. ನಮ್ಮ ಧರ್ಮಕ್ಕೋಸ್ಕರ ನಾವು ಮಾಡಲ್ಲ, ಇದು ಯಾರಿಗೆ ಹೋಗುತ್ತೆ ಅನ್ನೋ ಚಿಂತೆಗೋಸ್ಕರಲೇ ನಾವು ಮಾಡ್ತೀವಿ. ಅದಕ್ಕೆ ಪ್ರತಿನಿತ್ಯ ದೇವಸ್ಥಾನ ಹತ್ತಿರ ಇದ್ರೆ ಹೋಗಿ ದರ್ಶನ ಮಾಡಬೇಕು. ಇಲ್ಲ ಅಂದರೂ ಒಂದು ಗುಲ್ಕ ಮಾಡಿ ಅದರಲ್ಲಿ 1 ರೂಪಾಯಿನಾದರೂ ನಿಮ್ಮ ಕರ್ತವ್ಯ ದಾನದ ಅಂಶ ಅವತ್ತಿಂದ ಅವತ್ತೇ ತೆಗಿಬೇಕು. ದಾನಂ ಪೂಜಾ, ಭಗವಂತನ ಪೂಜೆನ ನೀವು ಮನೇಲಿ ಮಾಡಿ ಅಥವಾ ದೇವಸ್ಥಾನದಲ್ಲಿ ಬಂದು ಮಾಡಿ, ಆದರೆ ಪ್ರತಿನಿತ್ಯ ಭಗವಂತನ ದೇವದರ್ಶನ ಮತ್ತು ಪೂಜೆಗಳನ್ನು ಮಾಡಬೇಕು. ಇದೇ ನಮ್ಮ ಸಂಸ್ಕಾರ. ಇಡೀ ಬೇರೆ ಬೇರೆ ಧರ್ಮಗಳಲ್ಲಿ ನೋಡಿದಾಗ ಅವ್ರು ಯಾರೂ ತಮ್ಮ ಧರ್ಮದ ಮೂಲ ಆಚಾರಗಳನ್ನು ಯಾರೂ ಬಿಟ್ಟಿಲ್ಲ, ನಾವುಗಳು ಬಿಡ್ತಾ ಹೋಗ್ತಾ ಇದ್ದೀವಿ. ನಮಗೇನಂದರೆ ನಮ್ಮ ವೀತರಾಗ ಭಗವಂತ ಎಲ್ಲೂ ನಮ್ಮ ಭಗವಂತ ನಮ್ಮನ್ನು ಯಾಕೆ ಮಾಡ್ತಾ ಇಲ್ಲ ಅಂತೇಳಿ ಕೇಳೋಲ್ಲ ಅನ್ನೋಂಥ ಧೈರ್ಯ, ಧೈರ್ಯದ ಜೊತೆಗೆ ಬಂಡ ಧೈರ್ಯ, ಏನೂ ಮಾಡಲ್ಲ ನಮ್ಮ ದೇವರು ಅಂತೇಳಿ. ಹಂಗೆ ಮಾಡ್ಕೋಬೇಡಿ. ಯಾಕೆಂದರೆ ದೇವರಿಗೋಸ್ಕರ ನಾವು ಧರ್ಮ ಮಾಡೋದು ಬೇಡ. ನಮ್ಮ ಆತ್ಮನಲ್ಲಿರುವ, ನಮ್ಮ ಈ ಶರೀರದೊಳಗೆ ಒಂದು ದೇವರಿದ್ದಾನೆ, ನಿಜಾತ್ಮ.
ನಮ್ಮ ಆತ್ಮ, ನಮ್ಮ ಈ ಶರೀರದೊಳಗೊಂದು ದೇವರಿದ್ದಾನೆ. ಇದೇ ನಾಳೆ ನೀವೇನು ಭಗವಂತ ಅಂತ ಹೇಳ್ತೀವಿ, ಈ ಅಂತರಂಗದಲ್ಲಿರುವಂಥ ಅಂತರಾತ್ಮನೇ ಪರಮಾತ್ಮನಾಗುವಂಥ ಶಕ್ತಿ ಇದ್ದಾನೆ. ಆ ಆತ್ಮ ಪರಮಾತ್ಮನಾಗಬೇಕು ಅಂತ ಹೇಳಿದ್ರೆ ನಾವು ಈ ಥರದ ಸಂಸ್ಕಾರ ಕೊಡಬೇಕಾಗತ್ತೆ. ಅದಕ್ಕೋಸ್ಕರ ತಾವೆಲ್ಲ ಬಂದಿದ್ದೀರಾ. ಮಹಿಳಾ ಅಧಿವೇಶನ ನಡೀತಿದೆ, ಈ ಎಲ್ಲ ಜಾಗೃತಿ ಮಾಡಬೇಕು. ಒಂದು ಭಾವನೆ ಮಹಿಳಾ ಇಲ್ಲಿ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳಿದ್ದಾರೆ, ಮತ್ತು ಎಲ್ಲ ರಾಜ್ಯದ ಎಲ್ಲ ಇದ್ದಾರೆ. ಎಲ್ಲ ಕಡೆಗೂ ಮಾಡಬೇಡ, ಆದರೆ ಎಲ್ಲೆಲ್ಲಿ ಸಮಾಜ ಇದೆ, ನಾವು ಹೋಗಿ ಬಂದಿದ್ದೀವಿ ಅಂತ ಹೇಳ್ಕೊಳ್ತಿಲ್ಲ. ಎಷ್ಟೋ ಜನರ ಮಕ್ಕಳು ವಿದೇಶದಲ್ಲಿ ಇದ್ದಾರೆ, ಅವರಿಗೆಲ್ಲ ಗೊತ್ತಿದೆ. ಪ್ರತಿ ವಾರ ಮಕ್ಕಳಿಗೆ ಪಾಠಶಾಲೆ ಮಾಡ್ತಾರೆ. ಅಮೇರಿಕಾದಲ್ಲಾಗಲಿ, ನಾವು ಕೆನಡಾ ಹೋಗಿದ್ವಿ, ಎರಡೇ ಊರಿಗೆ ಹೋಗಿದ್ವಿ. ಆದರೆ ನಾವು ಅಲ್ಲಿ ಅವ್ರದ್ದೆಲ್ಲರದು ಕೇಳಿದಾಗ ಪ್ರತಿ ಭಾನುವಾರ ಕಂಪಲ್ಸರಿ ಮಕ್ಕಳಿಗೆ ಪಾಠಶಾಲೆ. ಅವ್ರು ಯಾವ ಕಾನ್ವೆಂಟಲ್ಲಿ ಓದ್ತಿದ್ರೋ ಅದು ಸಂಬಂಧ ಇಲ್ಲ. ನಿಮ್ಮ ಮಕ್ಕಳು ಸಂಬಂಧಿಕರು ಇದ್ದಾರೆ, ಅವ್ರನ್ನ ಕೇಳಿ, ಅಲ್ಲಿ ಕಂಪಲ್ಸರಿ ಹೋಗಲೇಬೇಕು ಭಾನುವಾರಕ್ಕೆ ಪಾಠಶಾಲೆಗೆ. ದೊಡ್ಡವರು ಇರಲಿ ಚಿಕ್ಕವರು ಇರಲಿ, ದೇವಸ್ಥಾನಕ್ಕೆ ಬರಬೇಕು, ಪಾಠಶಾಲೆಯಲ್ಲಿ ಭಾಗವಹಿಸಬೇಕು. ನೀವು ವರ್ಷ ಧಾರ್ಮಿಕ ಶಿಬಿರ ಮಾಡ್ತೀನಿ ಅಂದರೂ ಬರಲಿಕ್ಕೆ ತಯಾರಿರೋದಿಲ್ಲ. ಅದಕ್ಕೆ ನೀವುಗಳು ಮಹಿಳಾ ಸಮಾಜದವ್ರು ಮನಸ್ಸು ಮಾಡಿದ್ರೆ ಎಲ್ಲಿ ಸಮಾಜ ಹೆಚ್ಚು ಇದೆ ಅಲ್ಲಾದರೂ ಕನಿಷ್ಠ ವಾರಕ್ಕೆ ಒಮ್ಮೆ ಒಂದು ತಾಸು ಮಾಡಿ ಪಾಠಶಾಲೆ ಮಾಡಿ. ಎಲ್ಲಿಯವರೆಗೆ ನೀವು ಮಕ್ಕಳಲ್ಲಿ ಆ ಪಾಠಶಾಲೆ ಸಂಸ್ಕಾರ ಕೊಡೋದಿಲ್ಲ, ಅಲ್ಲಿ ತನಕ ಮಕ್ಕಳಲ್ಲಿ ಬೇರೆ ಏನೂ ನಾವು ಕಲಿಸ್ಲಿಕ್ಕೆ ಸಾಧ್ಯ. ನಮ್ಮೊಬ್ಬರು ಮಕ್ಕಳಿಗೆ ಎಷ್ಟು ಕಲಿಸ್ಲಿಕ್ಕೆ ಸಾಧ್ಯ? ಸಮೂಹದಲ್ಲಾದರೆ ನಾವು ಹೇಳ್ಬೋದು. ಈಗ 4 ಜನ ಇದ್ರೆ ನಾವು ಇಷ್ಟು ಹೇಳ್ತಿತ್ತಿಲ್ಲ. ಮಹಾರಾಜ ಹತ್ರ ಹೇಳಿದ್ರೆ ನಾವು 2 ನಿಮಿಷ ಮಾತಾಡ್ತೀನಿ, ಆಗಲೇ 25 ನಿಮಿಷ ಆಯಿತು. ಯಾಕೆಂದರೆ ಎಲ್ಲರೂ ಇಲ್ಲೇ ಇದ್ದಾರೆ, ಬೈಸ್ಕೊಳ್ಳಿಕ್ಕೆ ಒಳ್ಳೆ ಟೈಮ್ ಸಿಕ್ಕಿದೆ, ನೀವೆಲ್ಲರಿಗೂ ನಮ್ಮ ಹತ್ರ ಬೈಸ್ಕೊಳ್ತಿದ್ದೀರ. ಒಬ್ಬೊಬ್ಬರೇ ಇದ್ರೆ ನಾವು ಹೇಳ್ತಾ ಇರ್ತಿಲ್ಲ. ಅಂದರೆ ಆ ಪಾಠಶಾಲೆಯ ಜಾಗೃತಿ ಆಗಬೇಕು. ಬೆಳಗಾಂ ಕಡೆ ವೀರ ಸೇವಾದಳದವರು, ಆ ಕಡೆ ದಕ್ಷಿಣ ಭಾರತ್ ಮಹಾಸಭೆಯಿಂದ ಸಾಂಗ್ಲಿ ಮಹಾರಾಷ್ಟ್ರದಲ್ಲಿ ತುಂಬ ಈ ರೀತಿಯ ಶಿಬಿರಗಳು ನಡೀತವೆ. ನೀವು ಸಹ ನಮ್ಮ ಈ ದಕ್ಷಿಣ ಕರ್ನಾಟಕದಲ್ಲಿ ಮತ್ತು ಈ ಕಡೆ ಹುಬ್ಬಳ್ಳಿಯಿಂದ ಈ ಕಡೆ ಕರ್ನಾಟಕದಲ್ಲೂ ಸಹ ಪ್ರತಿ ಭಾನುವಾರ 10 ಜನ ಬರಲಿ. 100 ಜನ ಇದ್ದಾರೆ, 100 ಜನ ಬರ್ತಾರೆ ಅಂತ ಅಪೇಕ್ಷೆ ಪಡಬೇಡಿ, 10 ಜನ ಬರಲಿ. ಅವರಿಗೆ ಬಾಲ ಸಂಸ್ಕಾರದ ಶಿಬಿರ ಪ್ರತಿ ವಾರ, ವಾರ್ಷಿಕ ಶಿಬಿರ ಬೇರೆ, ವಾರ ನೀವು ಶಿಬಿರ ಮಾಡಿ ಅದರಿಂದ ಜಾಗೃತಿ ಆಗತ್ತೆ. ಕನಿಷ್ಠ ನೀವೆಲ್ಲರೂ ಜಾಗೃತಿ ಆದರೆ ನಮ್ಮ ಮಧ್ಯಪ್ರದೇಶದಲ್ಲಿ ಒಂದು 7-8 ಕಡೆ ಆಚಾರ್ಯ ವಿದ್ಯಾಸಾಗರ್ ಮಹಾರಾಜರ ಆಶೀರ್ವಾದದಿಂದ, ಮಾತಾಜಿಗಳ ಆಶೀರ್ವಾದದಿಂದ ಬಾಲ್ಯ ಹೆಣ್ಣು ಮಕ್ಕಳಿಗೋಸ್ಕರಲೇ ಕನ್ಯಾ ಆಶ್ರಮಗಳನ್ನು ಮಾಡಿದ್ದಾರೆ ಅವರು. ಕೇವಲ ಹೆಣ್ಣು ಮಕ್ಕಳು, ಜೈನ ಹೆಣ್ಣು ಮಕ್ಕಳಿಗೆ ಮಾತ್ರ ಪ್ರತಿಭಾಸ್ಥಲಿ ಅಂತ ಅವರು ಮಧ್ಯಪ್ರದೇಶ ಜಬಲ್ಪುರ್ ಮತ್ತು ಇಂದೋರ್, ಚಂದ್ರಗಢ, ಡೋಂಗರ್ಗಢ ಮತ್ತು ನಾಗ್ಪುರದ ಹತ್ರ ರಾಮ್ಟೇಕ್ ಮತ್ತು ನಿಯಮಾವರ, ಒಟ್ಟು 7-8 ಕಡೆ ಮಾಡಿದ್ದಾರೆ. ಅಲ್ಲಿ ಕೇವಲ ಹೆಣ್ಣು ಮಕ್ಕಳು, ಜೈನ ಹೆಣ್ಣು ಮಕ್ಕಳಿಗೆ ಮಾತ್ರ ಅವಕಾಶ. ಪಾಠ ಮಾಡೋರು ಹೆಣ್ಮಕ್ಳೇ, ದೀದಿಗಳು, ಬ್ರಹ್ಮಚಾರಿಣಿಗಳ ವ್ರತ ತಗೊಂಡಿರೋರು, MSc PhD ಮಾಡಿದವರು ಹೆಣ್ಣು ಮಕ್ಕಳು, ಅವರಿಗೆ ಪಾಠ ಮಾಡ್ತಾರೆ. ಯಾವುದೇ CBSE ICSE syllabus ಇರೋದು, ಲೌಕಿಕ ಶಿಕ್ಷಣ ಕಾಮನ್, ಆದರೆ ಹೆಣ್ಮಕ್ಳಿಗೆ ಕಂಪಲ್ಸರಿ ನಮ್ಮ ಧಾರ್ಮಿಕ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. PUC ಅವರಿಗೆ LKG UKGಯಿಂದ ಹಿಡಿದು PUC ಅವರಿಗೆ ಆ ಥರದ ಕನ್ಯಾಶ್ರಮಗಳನ್ನು, ಪ್ರತಿಭಾಸ್ಥಲಿಯನ್ನು ತೆಗೆದಿದ್ದಾರೆ. ಖಂಡಿತ ನೀವು ಮಹಿಳಾ ಒಕ್ಕೂಟದವರು ಈ ಥರದ ಒಂದು ಏನಾರ ಸ್ಕೀಮ್ ಮಾಡಿ, ಎಲ್ಲೇ ಆದರೂ ಪರವಾಗಿಲ್ಲ, ಕರ್ನಾಟಕದ ಒಂದು ಕಡೆನಾದರೂ ಪ್ರತಿಭಾಸ್ಥಲಿ ಅಂತೇಳಿ ಮಾಡಿ, ನಮ್ಮ ಸಪೋರ್ಟ್ ನಾವು ಮಾಡ್ತೀವಿ. ಎಲ್ಲಾದರೂ ಒಂದು 5 ಎಕರೆ ಜಾಗ ತಗೊಳ್ಳಿ, ಇಡೀ ಮಹಿಳಾ ಸಮಾಜದ, ಇಡೀ ಕರ್ನಾಟಕದ ಎಲ್ಲ ಮಹಿಳಾ ಸಮಾಜನ ಒಗ್ಗೂಡಿಸಿ ಒಂದು ಕಡೆ ಆ ಥರದ ಶಾಲೆ ತೆಗೀರಿ. ಅಲ್ಲಿ ಯಾವುದು ಫ್ರೀ ಇಲ್ಲ, ಎಲ್ಲದೂ ನೀವೇನು ಬೇರೆ ಕಡೆ ಬೇಸಿಕ್ ಸ್ಕೂಲಲ್ಲಿ ಏನು ಮಾಡಿಸ್ತೀರಾ ಅದೇ ಥರ ಫೀಸ್ ತಗೊಳ್ಳಿ, ಅದೇ ಥರ. ಆದರೆ ಅಲ್ಲಿ ನಮ್ಮ ಓನ್ಲಿ ಒನ್ ಆ್ಯಂಡ್ ಓನ್ಲಿ ಜೈನ ಹೆಣ್ಣು ಮಕ್ಕಳಿಗೆ ಆ ಒಂದು ಶಾಲೆಯ ಎಜುಕೇಷನ್ ಮೀಸಲಿರಬೇಕು. ಆವಾಗ ಬೇರೆ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತವೆ. PUCವರೆಗೂ ಅಲ್ಲೆಲ್ಲ ಮಾಡ್ತಾರೆ. ಆ ಥರದ ಪ್ರಯತ್ನ ಪಡಿ. ಎಲ್ಲ ಸಂಘ ಸಂಸ್ಥೆಗಳ ಸಹಕಾರ ತಗೊಳ್ಳಿ. ಎಲ್ಲಿ ಮಧ್ಯ ಕರ್ನಾಟಕದಲ್ಲಿ ಮಾಡಿ, ಉತ್ತರ ಕರ್ನಾಟಕದಲ್ಲಿ ಮಾಡಿ, ಎಲ್ಲಿ ಜಾಗ ಸಿಗುತ್ತೆ, ಒಂದು 5 ಎಕರೆ ಜಾಗ ತಗೊಂಡ್ರೆ ನೀವು ಎಲ್ಲ ಕಡೆ ಅದೆಲ್ಲ ಸಂಘಟನೆ ಮಾಡಿ ಮಾಡಿದ್ರೆ ಖಂಡಿತ ಹೆಣ್ಮಕ್ಳು ಮನಸ್ಸು ಮಾಡಿದ್ರೆ ಎಲ್ಲ ಆಗುತ್ತೆ. ಯಾಕೆಂದ್ರೆ ನೀವೇ ಯಾವಾಗಲೂ ಸ್ಟ್ರಾಂಗ್ ಆಗಿರ್ತೀರ. ಗಂಡಸ್ರಿಗೆ ಎಲ್ಲರಿಗೂ ಚೇರ್ ಬೇಕು, ಗಂಡಸರಿಗೆಲ್ಲ ಚೇರ್ಮನ್ ಮಾಡಬೇಕಾಗತ್ತೆ. ಹೆಣ್ಮಕ್ಳಿಗೆ ಅವ್ರಿಗೇನು ಚೇರ್ ಗೀರ್ ಬೇಡ, ಅವ್ರು ಎಲ್ಲಿ ಬೇಕಾದ್ರೂ ಕೆಲಸ ಮಾಡ್ತಾರೋ, ಚಾಪೆ ಹಾಕ್ಕೊಂಡು ಕೂತ್ಕೊಂಡು ಕೆಲಸ ಮಾಡೋ ಅಷ್ಟು ಧೈರ್ಯ ಇರುತ್ತೆ. ಅದಕ್ಕೆ ನೀವೆಲ್ಲ ಮನಸ್ಸು ಮಾಡಿ, ನಿಮ್ಮ ಮಕ್ಕಳು ಓದಿ ಉದ್ಧಾರ ಆಗಿರ್ಬೋದು, ಆದರೆ ನಾಳೆ ಬರೋ ಹೆಣ್ಣು ಮಕ್ಕಳಿಗೆ ನಾವು ಏನಾದರೂ ಒಂದು ಒಳ್ಳೇದು ಮಾಡಿದ್ದೀವಿ ಅನ್ನೋ ಭಾವನೆ ಬರಬೇಕು. ಇವತ್ತು ಅಲ್ಲಿ ಕಾರ್ಕಳದಲ್ಲಿ ಬಾಹುಬಲಿ ಕನ್ಯಾಶ್ರಮ ಇದೆ. ಹೆಗಡೆಯವರು ಮತ್ತು ಹೇಮಾವತಿ ಹೆಗಡೆಯವರು ಒಂದು ನೇತೃತ್ವದಲ್ಲಿ ಅದು ತುಂಬ ವರ್ಷಗಳಿಂದ, ಸುಮಾರು 80, 60, 70 ವರ್ಷದಿಂದ ನಡೀತಿದೆ. ಅದು ಬಿಟ್ಟರೆ ಬೇರೆ ಕಡೆ ಎಲ್ಲೂ ಕನ್ಯಾಶ್ರಮ ಶಾಲೆ ನಡೀತಿಲ್ಲ. ಇದು ನೀವು ಹೇಳ್ತಿರೋದು ನಾವು ಹಾಸ್ಟೆಲ್ ಬೇಡ, ಹಾಸ್ಟೆಲ್ ಎಲ್ಲ ಕಡೆ ಇದೆ, ನಾವು ಹಾಸ್ಟೆಲ್ದು ಹೇಳ್ತಿಲ್ಲ. ವಿತ್ ರೆಸಿಡೆನ್ಷಿಯಲ್ ಸ್ಕೂಲ್, ಹೆಣ್ಣು ಮಕ್ಕಳು ಒನ್ ಆ್ಯಂಡ್ ಓನ್ಲಿ 100 ಜನ ಹೆಣ್ಣು ಮಕ್ಕಳು ಬರಲಿ, ಚಿಂತೆ ಇಲ್ಲ, 100 ಜನ ಬರಲಿ, ಆದರೆ ಅವರಿಗೆ ಪೂರ್ತಿ ಒಳ್ಳೆ ರೀತಿಯ ಶಿಕ್ಷಣವನ್ನು ನೀವು ಮಾಡಲಿಕ್ಕೆ ಪ್ರಯತ್ನ ಪಡಿ. ನಮ್ಮೆಲ್ಲರ ಸಹಕಾರ ಖಂಡಿತ ಇರುತ್ತೆ. ನಮ್ಮಿಂದ ಏನು ಸಾಧ್ಯವೋ ನಾವೆಲ್ಲ ಅದನ್ನು ಮಾಡ್ತೀವಿ. ಪರಮಪೂಜ್ಯ ಮುನಿಶ್ರೀ ವಿದಿತ್ ಸಾಗರ್ ಮಹಾರಾಜರಿಗೆ ಮತ್ತೊಮ್ಮೆ ನಮೋಸ್ತುಗಳು. ತಮ್ಮಿಂದ ಇನ್ನಷ್ಟು ಧರ್ಮ ಪ್ರಭಾವನೆಯ ಕಾರ್ಯಗಳು ಎಲ್ಲ ಕಡೆ ಆಗಲಿ. ಹಾವೇರಿ ಜೈನ ಸಮಾಜದವರಿಗೂ ಅಭಿನಂದನೆಗಳು. ಈ ರೀತಿಯ ಧರ್ಮ ಕಾರ್ಯವನ್ನು ಮೊದಲನೇ ಸಲಿಗೆ ಸಿದ್ಧಚಕ್ರವನ್ನು ಇಲ್ಲಿ ಆಯೋಜನೆ ಮಾಡಿದ್ದೀರ. ತಮ್ಮೆಲ್ಲರಿಗೂ ವಿಶೇಷವಾಗಿ ಈ ಸಿದ್ಧಚಕ್ರವನ್ನು ಕನ್ನಡದಲ್ಲೇ ವ್ಯಾಖ್ಯಾನಿಸಿ ಮಂತ್ರಗಳನ್ನು ಹೇಳ್ತಾ ನಮ್ಮ ಬಯ್ಯಾಜಿ ಮಾಣಿಕ್ ಚಂಜಿಯವರು ಸದ್ದಲಗದವರು ತುಂಬ ಸರಳವಾಗಿ ತಮಗೆಲ್ಲ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಕನ್ನಡದಲ್ಲಿ ನಮ್ಮ ಮಂತ್ರಗಳನ್ನು ಕೇಳಿ ವ್ಯಾಖ್ಯಾನವನ್ನು ಕೇಳುವಂಥ ಆರಾಧನೆ ಪೂಜೆಗಳು ನಮ್ಮಲ್ಲಿ ಕಮ್ಮಿ. ಮೊದಲೆಲ್ಲ ಹಿಂದಿ ಪೂಜೆಗಳು ಜಾಸ್ತಿ ಇತ್ತು, ಈಗೆಲ್ಲ ಕನ್ನಡದಲ್ಲೂ ಸಹ ಕನ್ನಡ ವ್ಯಾಖ್ಯಾನ ಸಿಗುತ್ತೆ, ಕನ್ನಡದಲ್ಲಿ ನಮಗೆ ಓದಲಿಕ್ಕೆ ಸಿಗುತ್ತೆ. ಇದನ್ನೆಲ್ಲ ಸದುಪಯೋಗ ಪಡಿಸ್ಕೊಳ್ಬೇಕು. ತಾವೆಲ್ಲರೂ ಧರ್ಮ ಲಾಭವನ್ನು ಮಾಡಿಕೊಂಡು ಧರ್ಮಶ್ರದ್ಧೆಯನ್ನು ಉಳಿಸ್ಕೊಂಡು ಧರ್ಮ ಪ್ರಭಾವನೆಯನ್ನು ಮಾಡ್ತಾ ತಮ್ಮ ಆತ್ಮ ಪ್ರಭಾವನೆಯನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಭಗವಂತನ ಕೃಪೆ ಆಶೀರ್ವಾದ ಪ್ರಾಪ್ತವಾಗಲಿ ಅಂತೇಳಿ ಮಾತುಗಳಿಗೆ ವಿರಾಮವನ್ನು ಕೊಡ್ತೀವಿ.
ನಮ್ಮೆಲ್ಲರ ಪರಮ ಸೌಭಾಗ್ಯ ತಮ್ಮ ಮಂಗಲ ಆಶೀರ್ವಚನದೊಂದಿಗೆ ನಮ್ಮೆಲ್ಲರನ್ನ ಹರಸಿದಂಥ ಶ್ರೀ ಕ್ಷೇತ್ರ ಹೊಂಬುಜ ಜೈನ ಮಠದ ಪರಮ ಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀ ಡಾಕ್ಟರ್ ದೇವೇಂದ್ರ ಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿಯವರಿಗೆ ಮತ್ತೊಮ್ಮೆ ನಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕ ತ್ರಿವಾರ ಇಚ್ಛಾಮಿಗಳನ್ನು ಸಮರ್ಪಿಸುತ್ತಾ ಭಗವಾನ್ ಶ್ರೀ ನೇಮಿನಾಥ ದಿಗಂಬರ ಕಮಿಟಿ ಟ್ರಸ್ಟ್ ಮತ್ತು ಹಾವೇರಿಯ ಬೃಹತ್ ಶ್ರೀ ಸಿದ್ಧಚಕ್ರ ಮಹಾಮಂಡಲ ವಿಧಾನ ಮಹೋತ್ಸವ ಸಮಿತಿ ವತಿಯಿಂದ ಪರಮಪೂಜ್ಯ ಸ್ವಾಮೀಜಿಯವರಿಗೆ ಭಕ್ತಿ ಸಮರ್ಪಣೆಯನ್ನು ನೆರವೇರಿಸಲಾಗ್ತಾ ಇದೆ. ಭಗವಾನ್ ಶ್ರೀ 1008 ನೇಮಿನಾಥ ದಿಗಂಬರ ಜೈನ ಮಂದಿರ ಕಮಿಟಿ ಮತ್ತು ಬೃಹತ್ ಶ್ರೀ ಸಿದ್ಧಚಕ್ರ ಮಹಾಮಂಡಲ ವಿಧಾನ ಮಹೋತ್ಸವ ಸಮಿತಿ ಹಾವೇರಿ ವತಿಯಿಂದ ರತ್ನತ್ರಯ ಮಹಿಳಾ ಸಮಾಜ ಮತ್ತು ಸಮ್ಯಜ್ಞಾನ ಜಿನಧರ್ಮ ಪ್ರಭಾವಕ ಯುವ ಮಂಡಲದ ಪರವಾಗಿ ಪರಮಪೂಜ್ಯ ಸ್ವಾಮೀಜಿಯವರಿಗೆ ಭಕ್ತಿಯ ಸಮರ್ಪಣೆಯನ್ನು ಇದೀಗ ವೇದಿಕೆಯಿಂದ ನೆರವೇರಿಸಲಾಗ್ತಾ ಇದೆ.